ಸಾಧ್ಯ ಇದೆ. ಆ ಹಿನ್ನೆಲೆ ಪರಸ್ಪರರು ಒಬ್ಬರನ್ನೊಬ್ಬರು ಹೊಗಳಿ ಮಾತನಾಡತಕ್ಕಂಥ ವೇದಿಕೆ ಇವತ್ತಿದೆಯಲ್ಲ, ಇದು ನಿಜಕ್ಕೂ ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ವೇದಿಕೆ ಎನ್ನುವಂಥದ್ದು. ಅವ್ರು ಮಾಡಿದ್ದನ್ನು ಸ್ಮರಿಸಬೇಕು, ಇವ್ರು ಮಾಡಿದ್ದನ್ನು ಸ್ಮರಿಸಬೇಕು. ಎಲ್ಲರ ಕಾರ್ಯ ಏನಾಗಬೇಕಪ್ಪ ಅಂದ್ರೆ ಸರ್ವ ಜನರ ಕಲ್ಯಾಣವಾಗಿ ಎಲ್ಲರೂ ನೆಮ್ಮದಿಯಿಂದ ಬದುಕುವಂತ ವ್ಯವಸ್ಥೆಯೊಳಗ ಬಂದಿದ್ದೆ ಆದ್ರೆ ನಿಜಕ್ಕೂ ಕೂಡ ಅದು ಸರ್ವೋದಯದ ಪರಿಕಲ್ಪನೆ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸಿ, ವಿಶೇಷವಾಗಿ ಒಂದು ಮಾತನ್ನ ನಾವು ಯಾವಾಗಲೂ ಕೂಡ ಗಡಿಮಾಕುಂಟೆಗೆ ಬಂದಾಗ, ಜಗಳೂರು ತಾಲೂಕಿಗೆ ಬಂದಾಗ, ಮೊಳಕಾಲ್ಮೂರು ತಾಲೂಕಿಗೆ ಹೋದಾಗ ಅಥವಾ ಹಗರಿ ಬೊಮ್ಮನಹಳ್ಳಿ, ಕೂಡ್ಲಿಗಿ, ಕೊಟ್ಟೂರು ತಾಲೂಕಿಗೆ ಹೋದಾಗ ಹೇಳ್ತಿರ್ತೀವಿ. ಏನಪ್ಪಾ ಅಂದ್ರೆ ಬಹುಶಃ ರಾಜ್ಯದೊಳಗ ಈ ಒಂದು ಐದಾರು ತಾಲೂಕುಗಳು ಒಂದು ಶಾಪಗ್ರಸ್ತ ತಾಲೂಕುಗಳಾಗಿ ಉಳ್ಕೊಂಡಿದ್ದಾವೆ ಅನ್ನುವಂಥದ್ದು. ಐವತ್ತು ಅರವತ್ತು ಅಡಿಯೊಳಗೆ ಒಂದು ಡ್ಯಾಮ್ ಅದ, ಈ ಕಡೆ ಒಂದು ನೂರು ಕಿಲೋಮೀಟರ್ ಹೋದ ಅದಕ್ಕೊಂದು ಡ್ಯಾಮ್ ಅದ. ಭದ್ರಾ ಮೇಲ್ದಂಡೆ ಯೋಜನೆ ಸುಮಾರು ನಲವತ್ತು ವರ್ಷಗಳಿಂದ ಕುಂಠಿತವಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ನೋವು ಅನ್ನಿಸ್ತದ. ಈ ರೈತರು ನೀರಾವರಿಯ ವ್ಯವಸ್ಥೆಯನ್ನು ಯಾವತ್ತು ಕಾಣಬೇಕು, ಇವರೆಲ್ಲರೂ ಕೂಡ ತೋಟಗಳ ವ್ಯವಸ್ಥೆಯನ್ನು ಯಾವಾಗ ಮಾಡಿಕೊಂಡು ಅವರು ಕೂಡ ಇನ್ನೊಬ್ಬರಂತೆ ಸಮೃದ್ಧವಾಗಿ ಹೇಗೆ ಬದುಕಬೇಕು ಅನ್ನುವಂಥದ್ದನ್ನ ವಿಚಾರ ಮಾಡಿದಾಗ ಬಹಳ ನೋವು ಅನಿಸ್ತಿತ್ತು. ಆ ನಿಟ್ಟಿನಲ್ಲಿ ಅನೇಕ ಶ್ರೀಗಳವರು ಕೂಡ ಇದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ, ಅನೇಕ ರಾಜಕೀಯ ನಾಯಕರು ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ. ಪರಮಶಿವಯ್ಯನವರ ವರದಿ ನೇರವಾಗಿ ಈ ಐದು ತಾಲೂಕುಗಳಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಗಮನವನ್ನ ನೀಡಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಇವತ್ತು ಐವತ್ತೇಳು ಕೆರೆಗಳಿಗೆ ನೀರು ತುಂಬುವಂತ ವ್ಯವಸ್ಥೆ ಏನಾಗಿದೆ, ಚಾಲನೆ ಆಗಿದೆ. ಬಹುಶಃ ತುಪ್ಪದಲ್ಲಿ ಕೆರೆಗೆ ನೀರು ಬಂತು, ಮತ್ತೊಂದು ಕೆರೆಗೆ ನೀರು ಬಂತು ಅಂತೇಳಿ ನಮ್ ಗಡಿಮಾಕುಂಟೆ ಜನ ಯಾವಾಗ್ಲೂ ಮಾತನಾಡ್ತಿದ್ರು. ಆದ್ರೆ ನಮ್ ಗಡಿಮಾಕುಂಟೆಗೆ ನೀರು ಬರ್ತಿಲ್ಲಲ್ಲ ಅಂತೇಳಿ ಪ್ರತಿ ವರ್ಷ ಆ ಬಸವೇಶ್ವರ ಜಾತ್ರೆಯೊಳಗೆ ಮಾತನಾಡುವಂಥದ್ದನ್ನು ನಾವು ಕೇಳ್ತಿದ್ವಿ. ಆ ಸಂದರ್ಭದೊಳಗೆ ನಾವು ಯಾವಾಗ್ಲೂ ಹೇಳಿ ಹೋಗ್ತಿದ್ವಿ, ಈ ವರ್ಷ ಆದ್ರೂ ಬರ್ಲಪ್ಪ, ಈ ವರ್ಷ ಆದ್ರೂ ಬರ್ಲಪ್ಪ ಅಂತೇಳಿ ಯಾವಾಗ್ಲೂ ಆಶೀರ್ವಾದ ಮಾಡಿ ಹೋಗ್ತಿದ್ವಿ. ಬಹುಶಃ ಆ ಮರಳು ಸಿದ್ಧನ ಕೃಪೆ, ಆ ಜಗನ್ಮಾತೆಯ ಆಶೀರ್ವಾದದ ಗಂಗಾದೇವಿಯ ಕೃಪೆ ಇವತ್ತು ಏನು ಆ ಜಡೆಯಿಂದ, ಶಿವನ ಜಡೆಯಿಂದ ಆ ಭಗೀರಥ ಮಹರ್ಷಿ ಗಂಗೆಯನ್ನ ಎಳ್ಕೊಂಡು ಬಂದ ಹಾಗೆ ನಮ್ಮೆಲ್ಲ ಶಾಸಕರ ಪ್ರಯತ್ನ ದೇವೇಂದ್ರಪ್ಪನವರ ಮುಖಾಂತರವಾಗಿ ಇವತ್ತು ಆ ಭಾಗೀರಥಿಯನ್ನ ಗಡಿಮಾಕುಂಟೆಗೆ ತಂದಂತಹ ಒಂದು ಕೀರ್ತಿ ಅವರಿಗೆ ಸಲ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ.